ಕಾಂಬಿನೇಷನ್ ರೀ ಉತ್ಸಾಹ ಹೇಗಿದೆ ಸ್ವಾಭಾವಿಕ ಸ್ವಾಭಾವಿಕವಾಗಿ ಸಹಕಾರಿ ಕ್ಷೇತ್ರದಲ್ಲಿ ಮೊದಲಿಂದ ಉತ್ಸಾಹದಲ್ಲಿರ್ತಕ್ಕಂಥ ನಮ್ಮ ತಾಲೂಕಿನ ಜನ ಮತ್ತು ಕಾರ್ಯಕರ್ತರು ಮತ್ತು ಯುವಕರು ಅದರಲ್ಲಿ ಇವತ್ತಿನ ದಿವಸ ಮತ್ತೆ ಹೆಚ್ಚಿನ ಉತ್ಸಾಹ ಇವತ್ತು ಕಂಡು ಬಂದಿದೆ ಒಂದು ಒಳ್ಳೆಯ ಉತ್ಸಾಹ ಒಳ್ಳೆಯ ನಿಮ್ಮ ಕೈ ಬರೋದು ಜನ ಹಿಂತ ನಾಮಿನೇಷನ್ ಯಾವ ಕ್ಯಾಟಗರಿಯಿಂದ ಆಗಿದೆ ಇವತ್ತಿನ ದಿವಸ ನಮ್ಮ ಸ್ವಾಭಿಮಾನಿ ಪೆನಲ್ ಮುಖಾಂತರ ಹದಿನೈದಕ್ಕೆ ಹದಿನೈದು ನಾಮಿನೇಷನ್ ಮಾಡಿದೀವಿ ಅದು ವಿಶೇಷವಾಗಿ ಒಂಬತ್ತು ಜನರಲ್ ಇರ್ಬೋದು ಎರಡು ಮಹಿಳೆ ಇರ್ಬೋದು ಒಂದು ಎಸ್ ಸಿ ಒಂದು ಎಸ್ ಪಿ ಒಂದು ಸಿ ಬ ಮತ್ತು ಒಂದು ಒ ಬಿ ಸಿ ಈ ಹದಿನೈದು ಸ್ಥಾನಗಳಿಗಾಗಿ ನಮ್ಮ ಸ್ವಾಭಿಮಾನಿ ಬೆನಲ್ಟ್ ನಾವು ಸ್ಪರ್ಧೆಯನ್ನು ಮಾಡಿದ್ದೀವಿ ತಾಲೂಕಾದ್ಯಂತ ಪರ್ಟಿಕ್ಯುಲರ್ ತಾಲೂಕಾದ್ಯಂತ ಎಲ್ಲ ಜಿಲ್ಲಾ ಪಂಚಾಯತಿಗೆ ಇಡೀ ತಾಲೂಕನ್ನು ಇಟ್ಕೊಂಡು ಹದಿನೈದು ಜನರನ್ನ ನಾಮಿನೇಷನ್ ಮಾಡಿಸಿ ಕ್ಷೇತ್ರದ ಕ್ಷೇತ್ರದ ಮತದಾರರಿಗೆ ಇಷ್ಟೇ ಹೇಳಿಕೆ ಇಚ್ಛೆ ಪಡ್ತಾ ಇದ್ದೀನಿ ನಲವತ್ತು ವರ್ಷಗಳಿಂದ ಈ ಸಂಸ್ಥೆ ಯಾವ ರೀತಿ ತಮ್ಮೆಲ್ಲರ ಸೇವೆ ಮಾಡ್ಕೊಳ್ಳಕ್ಕೆ ಸೇವೆ ಮಾಡ್ತಾ ಬಂದಿದ್ದೇನೋ ಅದೇ ರೀತಿ ಸೇವೆ ಮುಂದೂ ಸಹಿತ ತಮಗೆ ಬೇಕಾದ್ರೆ ತಮಗೆ ಸ್ಪಂದನೆ ಸ್ಪಂದನೆ ಆಗುವುದರ ಮುಖಾಂತರ ಸ್ನೇಹಿ ಆಗಿರ್ತಕ್ಕಂಥ ಸಂಸ್ಥೆ ಇದಾಗಿ ತಮ್ಮದಾಗಿ ಕುಡಿಬೇಕಾದ್ರೆ ಇವತ್ತು ದಿವಸ ಎಡಿಪಾಟಲ್ರ ನೇತೃತ್ವದಲ್ಲಿ ತಾಲೂಕಿನ ಎಲ್ಲ ಹಿರಿಯರ ನೇತೃತ್ವದಲ್ಲಿ ಇವತ್ತು ಹುಕ್ಕೇರಿ ಸ್ವಾಭಿಮಾನ ಬೆನಲ್ ಅನ್ನೋದನ್ನು ಮುಖಾಂತರ ಈಗ ನಾಮ ನಿರ್ದೇಶನ ಮಾಡಿದ್ದಾರೆ ನಾವು ತಮ್ಮ ತಮ್ಮ ಹಳ್ಳಿಗಳಿಗೆ ಬಂದು ಹೋಗುವಂತ ವ್ಯವಸ್ಥೆ ಮಾಡ್ತೀವಿ ಬಟ್ ನಲ್ಲಿ ಅವರಿವರೆಣದೇ ಇವತ್ತು ದಿವಸ ತಾಲೂಕಿನ ದೃಷ್ಟಿಯನ್ನು ಇಟ್ಟುಕೊಂಡು ಸಂಸ್ಥೆಯ ದೃಷ್ಟಿಯನ್ನು ಇಟ್ಟುಕೊಂಡು ಸರ್ಕಾರಿ ಕ್ಷೇತ್ರದ ದೃಷ್ಟಿಯನ್ನು ಇಟ್ಟುಕೊಂಡು ಸ್ವಾಭಿಮಾನ ತಾವೆಲ್ಲ ಆಶೀರ್ವಾದ ಮಾಡಬೇಕು ದಯಮಾಡಿ ತಾವು ಮಾಡಿದ್ರೆ ತಾವು ಆಶೀರ್ವಾದ ಮಾಡದೆ ಇನ್ನುಳಿದಂತ ಎಲ್ಲರಿಗೂ ಆಶೀರ್ವಾದ ಮಾಡಲಿಕ್ಕೆ ತಾವು ಸಹಿತ ತಮ್ಮ ಸಂಬಂಧಿಕರು ಗೆಳೆಯರು ಸ್ನೇಹಿತರು ಸಹಕಾರಿ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಬಂಧುಗಳಿಗೆ ತಾವು ಸಹಿತ ಕೇಳಬೇಕನ್ನುವಂತ ವಿನಂತಿಯನ್ನು ಮಾಡ್ತಾರೆ ಹಾಗಾದ್ರೆ ನೀವು ಮತ್ತೆ ಎಲ್ಲಾದ್ರೂ ಮಾಡೋರದ ಬಹಿರಂಗವಾಗಿ ಈಗ ಮದುವೆಯಲ್ಲಿ ಅಕ್ಕಿ ಕಾಳು ಹೋಗೋದು ಅಕ್ಕಿ ಕಾಳು ಹೋಗಿಲ್ಲದ ಮದುವೆ ಆಗಂಗಿಲ್ಲ ನಂಗೆ ರಾಜಕಾರಣದಾಗ ಇವತ್ತಿನ ದಿವಸ ಆರೋಪ ಪ್ರತ್ಯಾರೋಪ ಮಾಡಿದ್ದು ಸಹಜ ಆದ್ರೆ ನಿನ್ನೆ ಜನರ ಬಾಡಿ ಹಿರಣ್ ಕೇಶಿ ಅರವತ್ತೊಂಬತ್ತನೇ ಜನರ ಬಾಡಿ ನನಗೆ ಗೊತ್ತಿತ್ತು ಬಟ್ ಅದೇ ಮಾತುಕತೆ ಗೊತ್ತಿಲ್ಲ ಅದೇನು ಮಾತಾಡೋದು ತಿಳ್ಕೊಂಡ್ಬಿಟ್ಟು ಮುಂದಿನ ದಿನ ಮಾಡಿದ್ರೆ ಉತ್ತರ ಕೊಡ್ತೀನಿ ಬಹುಶಃ ಅದು ನಾನು ಹೇಳಕ್ ಬಯಸುದಿಲ್ಲ ನಮ್ಮ ತಾಲೂಕಿನ ಜನ ಇವತ್ತು ದಿವಸ ಅದು ಏನ್ ಹೇಳ್ಬೇಕು ಈಗಾಗಲೇ ಅವರು ಡಿಸೈಡ್ ಮಾಡಿದ್ದಾರೆ ಬರುವಂತ ಇಪ್ಪತ್ತನೇ ತಾರೀಕು ಅದಕ್ಕೆ ಉತ್ತರ ಅವ್ರು ಕೊಡ್ತಾರೆ ಸರ್ ವಿಶೇಷ ಮತಕ್ಷೇತ್ರ ಅತಿ ಅದ್ದೂರವಾಗಿರ್ತಕ್ಕಂಥ ರೆಸ್ಪಾನ್ಸ್ ಇವತ್ತು ದಿವಸ ಅಥವಾ ಸ್ವಾಗತ ಮಾಡೋದ್ರ ಮುಖಾಂತರ ಜನ ದಂಡೆತ್ತಿದ್ದಾರೆ ಅವರ ಒಂದು ಆಡಳಿತಕ್ಕೆ ಬೇಸತ್ತಿದ್ದಾರೆ ಬೇಸರದ ಮುಖಾಂತರ ಇಲ್ಲ ತಾವು ಬೇಕು ತಾವು ಬಂದಿದ್ದೀರಿ ನಾವು ಹೀಗೆ ಮುಂದೆ ಇರಲಿ ಅನ್ನುವಂತ ಮಾತನ್ನ ಅವರು ಸಹಿತ ಹೇಳ್ತಾರೆ ಯಮಕಿ ಮತಕ್ಷೇತ್ರದಲ್ಲಿ ಸರ್ ಸಾರಣ ಇಪ್ಪತ್ತೆರಡು ಸಾವಿರ ಮತಗಳಲ್ಲಿ ಸರ್ ಇನ್ನೊಂದ್ರೆ ನಿನ್ನೆ ಜೊತೆ ಭಾಷಣ ಮಾಡಬೇಕಂದ್ರೆ ಎಜೆ ಮಾಡವ ನಮಗೆ ನಮ್ಮ ಕಡೆ ಯಾರು ಬರೆಯಂಗಿಲ್ಲ ಅವ್ರನ್ನ ಪತ್ತು ಬರೆಯಂಗಿಲ್ಲ ಅನುಕೂಲ ಮಾಡಿ ಕೊಡಂಗಿಲ್ಲ ಅನ್ನೋ ಮಾತು ಮಾತಾಡಿ ಇನ್ನೂ ಅದ್ರ ಬಿ ವಿಚಾರ ಮಾಡ್ರಿ ಅಂತಾರೆ ಸರ್ ಅವರು ಇನ್ನೂ ವಿಚಾರ ಮಾಡ್ರಿ ನಮ್ಮ ಕಡೆ ಬಂದ್ರು ಈಗೂ ಬರ್ರಿ ಚಾನ್ಸ್ ಇರ್ತೈತೆ ಮಾತಾಡ್ತಾರೆ ಸರ್ ಡಿ ಸಿ ಸಿ ಬ್ಯಾಂಕ್ ಯಾರ ಅಪ್ಪನ ಆಸ್ತಿ ಅಲ್ಲ ಜಿಲ್ಲೆಯ ಹಿರಿಯರು ಕೆಟ್ಟಿರ್ತಕ್ಕಂಥ ಆಸ್ತಿ ಮತ್ತು ಜಿಲ್ಲೆಯ ಸಾಮಾನ್ಯ ಮಧ್ಯಮ ವರ್ಗ ಮೇಲ್ವರ್ಗ ಕೆಳವರ್ಗ ಇಟ್ಟಿರ್ತಕ್ಕಂಥ ಠೇವು ಅದರಿಂದ ಸಂಸ್ಥೆಯನ್ನು ಉಳಿಸಿ ಬೆಳೆಸಿ ರೈತರ ಸಂಕಷ್ಟಗಳಿಗೆ ಆರ್ಥಿಕವಾಗಿ ನೆರವು ಮಾಡುವಂತದ್ದು ಕೆಲಸ ಅವ್ ಕೊಡ್ತಾನೋ ಇವು ಕೊಡ್ತಾರೋ ಹೇಳಕ್ಕೆ ಯಾರಪ್ಪ ನಮ್ಮ ಮಣಿ ಆಸ್ತಿನೋ ಅಲ್ಲ ಬಟ್ ಯಾವ ಈಗ ಹೇಳಿದನೋ ಅವ್ರ ಮಣಿನೂ ಆಸ್ತಿನೋ ಅಲ್ಲ ಇದನ್ನ ಪದೇ ಪದೇ ಮಾಡಕ್ ಹೋದ್ರೆ ನಾಳೆ ರೈತರ ಬಂದ ಎದಿಮ್ಯಾದ ಕೆಲಸ ಅವ್ರ ಮತ್ತ ಮಾಡ್ರು ಮಾಡ್ತಾರೆ ನಾನು ತಪ್ಪ ಮಾಡಿರು ಮಾಡ್ತಾರೆ ಅವ್ರು ಇಲ್ಲಿ ಬಂದ ಕ್ಷೇತ್ರ ಸುಧಾರಣೆ ಮಾಡಕ್ ಬಂದಾರ ಸರ್ ಅಭಿವೃದ್ಧಿ ಮಾಡಕ್ಕೆ ಬಂದಾರ ಅದ ನಮ್ಗೆ ಜನ ಅದಕ್ಕೆ ಉತ್ತರ ಕೊಡ್ತೈತಿ ಕ್ಷೇತ್ರ ಸುಧಾರಣೆ ಮಾಡಿದ್ರೆ ಅವ್ರ ಮತ ಎಂಪಿ ಚುನಾವಣೆಯಲ್ಲಿ ಅವ್ರ ಮತ ಕ್ಷೇತ್ರದಲ್ಲಿ ಏನಾಗಿದೆ ಅದ್ರ ಬಗ್ಗೆ ಅವ್ರು ಗಮನ ಹರಿಸ್ಬೇಕು ನಮ್ಮ ಮತಕ್ಷೇತ್ರ ಇವತ್ತು ಸುಧಾರಣೆ ಆಗಿದ್ರೆ ನಮ್ಮ ಮತಕ್ಷೇತ್ರದಲ್ಲಿ ಏನಾಗಿದೆ ಅದನ್ನು ಗಮನ ಹರಿಸ್ಬೇಕು ಇವತ್ತು ಹುಕ್ಕೇರಿ ಮತಕ್ಷೇತ್ರದಲ್ಲಿ ಎಂಟು ಸಾವಿರದ ಅವ್ರು ಹಿಡ್ಕೊಂಡಿದ್ದೀವಿ ಅವ್ರ ಮತಕ್ಷೇತ್ರ ನಿಪ್ಪಾಣಿ ಮತಕ್ಷೇತ್ರದಲ್ಲಿ ಅವರು ಇಪ್ಪತ್ತೆಂಟರಿಂದ ಮೂವತ್ತು ಸಾವಿರ ಮೈನಸ್ ಆಗಿತ್ತು ಬಿಜೆಪಿ ಅದ್ರ ಬಗ್ಗೆ ಅವ್ರು ಗಮನ ಹರಿಸಲಿ ಅಂತ ಮಾತನ್ನು ಹೇಳ್ತಾ ಇದ್ದಾರೆ ಸರ್ ಅವ್ರೇನು ಅನಾಥರ್ ಗುರ್ತಿದ್ದೇನೆ ಸರ್ ನಾವು ಹೊರಗಿನವ್ರ ಹೊರಗಿನವ್ರ ಪದೇ ಪದೇ ಅನಾಥಿರಿ ನಾವೇ ಇಲ್ಲಿ ಇಲೆಕ್ಷನ್ ನಿಲ್ಲಾಕ್ ಬರಾತೇವ್ ನಿಮ್ ತಾಲೂಕಿನವ್ರಿಗ ನಿಲ್ಸಾತೇವ್ ಮೊದಲೇದು ಆ ದಿವಸ ನಿನ್ನೇನೋ ಟಿ ಪಿ ಇತ್ತು ಮೊದಲೇದು ಅವರು ಆ ವೇದಿಕೆ ವೇದಿಕೆ ಮೇಲೆ ಹೋಗಕ್ಕೆ ಏನೂ ಸಂಬಂಧ ಇಲ್ಲ ಅವ್ರಿಗೆ ಅವರು ನಮ್ಮ ಸಂಸ್ಥೆಯ ಸದಸ್ಯರು ಅಲ್ಲ ಸುಮ್ಮನೆ ಏನೇನೋ ಮಾಡಾಕತ್ತಾರ ಅಂದ್ಕೊಂಡು ನಾವು ಸುಮ್ಮನೆ ಗಪ್ಪ ಇದ್ದೀವಿ ಯಾಕಂದ್ರೆ ಅವ್ರಿಗೆ ನಿಪ್ಪಾಣಿ ಫ್ಯಾಕ್ಟ್ರಿ ಸಕ್ರಿ ಮಾಡಿದ್ದು ಐವತ್ತು ಸಾವಿರದ ಬಂದಿತ್ತು ನಿನ್ನೆ ಎಫ್ಐಆರ್ ಆಗಿತ್ತು ಐವತ್ತು ಸಾವಿರ ಕ್ವಿಂಟಲ್ ತುಡಿಗಿನ ಸಕ್ಕರೆ ಐವತ್ತು ಸಾವಿರ ಕ್ವಿಂಟಲ್ ತುಡಿಗಿನ ಸಕ್ಕರೆಯನ್ನು ಜಿಎಸ್ಟಿ ತಪ್ಪಿಸಿ ಗೋಡವೊಂದಾಗಿ ಇಟ್ಟಿದ್ರು ಜಿಎಸ್ಟಿ ಅಧಿಕಾರಿಗಳು ಬಂದು ಅದನ್ನು ರೇಡ್ ಮಾಡಿದ್ರು ಅಲ್ಲಿ ಏನೋ ವ್ಯವಹಾರಗಳನ್ನು ಸುದ್ದ ಮಾಡುವ ಮುಖಾಂತರ ಐವತ್ತು ಸಾವಿರ ಕ್ವಿಂಟಲ್ ಐದು ಸಾವಿರ ಕ್ವಿಂಟಲ್ಗೆ ಅದನ್ನು ಕೇಸನ್ನು ಕಡಿಮೆ ಮಾಡಿದ್ರು ಮಾಡಿ ಅವ್ರಿಗೆ ಏನು ದಂಡ ಬಂಡ ತುಂಬಬೇಕು ಅದೇನು ಮಾಡಬೇಕು ಅದೆಲ್ಲ ಕೈ ಬೆಚ್ಚಿ ಮಾಡಿ ಮಾಡಿ ಮುಗಿಸಿದ್ರು ಆದರೆ ಅಲ್ಲಿ ಜನತೆ ಅಲ್ಲಿ ರೈತರು ಇವತ್ತು ದಿವಸ ಅದೇ ವಿಷಯವನ್ನು ತಗೊಂಡು ಕೋರ್ಟ್ಗೆ ಹೋದರು ಕೋರ್ಟ್ನಾಗ ಹೋದಾಗ ಇವತ್ತು ಕೋರ್ಟ್ ಅದನ್ನ ಬಹಳ ಕ್ರಿಮಿನಲ್ ಮೈಂಡೆಡ್ ಪರಿಗಣಿಸೋ ಮುಖಾಂತರ ಇದು ರೈತರಿಗೆ ದೊಡ್ಡ ಎಣ್ಣೆ ಆಗಿದೆ ಇವತ್ತು ಐವತ್ತು ಸಾವಿರ ಕ್ವಿಂಟಲ್ ಅಂದ್ರೆ ಈ ಎಫ್ ಆರ್ ಪಿ ಜೀರೋ ಪಾಯಿಂಟ್ ಸೆವೆನ್ ತ್ರೀ ಪರ್ಸೆಂಟ್ ಎಫ್ಆರ್ಪಿ ನಾವೇನು ರೇಟ್ ಕೊಡ್ತೀವಲ್ಲ ಆ ಎಫ್ಆರ್ ಪಿ ರೇಟ್ನಲ್ಲಿ ಪ್ರತಿ ಕ್ವಿಂಟಲ್ಗೆ ಪ್ರತಿ ಟನ್ಗೆ ಎಪ್ಪತ್ತು ರೂಪಾಯಿ ಕಡಿಮೆ ಕೊಟ್ಟಂತ ಪರಿಸ್ಥಿತಿ ನಿರ್ಮಾಣ ಇದೆ ಅದನ್ನ ಇವತ್ತು ಎಫ್ ಆರ್ ಪಿ ರೇಟ್ನಲ್ಲಿ ಎಪ್ಪತ್ತು ರೂಪಾಯಿ ಇವತ್ತು ಮೋಸ ಮಾಡಿದಾರೆ ಅವರು ಅದನ್ನು ಅವ್ರು ಕೊಡಬೇಕಾಗಿತ್ತು ಅದನ್ನು ರಿಕವರಿಯಾಗಿ ತೊಡಗಿ ಮಾಡಿ ಸಕ್ರಿ ರಿಕವರಿ ಆಗಿ ಕಡಿಮೆ ತೋರಿಸೋದ್ರಿಂದ ರೈತರಿಗೆ ಪ್ರತಿ ಟನ್ಗೆ ಎಪ್ಪತ್ತು ರೂಪಾಯಿ ಇವತ್ತು ಲಾಸ್ ಆಗಿದೆ ಮತ್ತು ಜೊತೆಗೆ ಆ ಸಂಬಂಧಪಟ್ಟಂತ ಸಂಸ್ಥೆಯ ಅಧ್ಯಕ್ಷರು ಉಪಾಧ್ಯಕ್ಷರು ಆಡಳಿತ ಮಂಜು ಆಗಿ ಎಫ್ ಕೋರ್ಟ್ನವರೇ ಎಫ್ಐಆರ್ ಮಾಡಿದ್ದಾರೆ ಎಫ್ಐಆರ್ ಮಾಡಿಕೊಂಡು ಮತ್ತು ಅಂತ ಜನರ ಜೊತೆ ಅಂತವ್ರು ಹೇಳೋ ಜೊತೆ ನಾವು ಮಾತಾಡೋಕೆ ಆಗೋದಿಲ್ಲ ಇದಕ್ಕೇನವರು ಉತ್ತರ ಕೊಡ್ತಾರೆ ಈಗ ಒಂದು ಸಂಸ್ಥೆ ಸಹಕಾರಿ ಸಂಸ್ಥೆ ಆ ಇದ್ದಂತ ಐವತ್ತು ಸಾವಿರ ಕ್ವಿಂಟಲ್ ಮಾಡಿದ್ರು ಮಾಡ್ರು ಬೇರೆಗೋಡ್ದಾಗಿತ್ತು ಅಲ್ಲಿ ಜಿ ಎಸ್ ಟಿ ವಿಸಿಟ್ ಮಾಡಿದ್ರು ರೇಡ್ ಮಾಡಿದ್ರು ಅದನ್ನ ಹೊಂದಾಣಿಕೆ ಮಾಡ್ಕೊಂಡು ಐದು ಸಾವಿರ ಕ್ವಿಂಟಲ್ ಕೇಳಿ ಸೇನೋ ಮಾಡಿ ಸರಿ ಮಾಡ್ಕೊಂಡಿದ್ರು ಮತ್ತಲ್ಲಿ ಜನ ರೈತರು ಕೂಡ ಇವತ್ತು ಕೋರ್ಟ್ಗೆ ಹೋದ್ರು ಕೋರ್ಟ್ ನ್ಯಾಯ ಹೋದಾಗ ಕೋರ್ಟ್ ನ್ಯಾಯ ಪರಿಗಣಿಸಿದ್ರು ಎಲ್ಲ ವಿಷಯಗಳನ್ನ ಗಮನಕ್ಕೆ ತಂದ್ರು ಪ್ರತಿ ಟನ್ಗೆ ಇವತ್ತು ದಿವಸ ಸೆವೆನ್ ಜೀರೋ ಪಾಯಿಂಟ್ ಸೆವೆನ್ ತ್ರೀ ಪರ್ಸೆಂಟ್ ಎಫ್ಐರ್ ಪೈತ್ ನಾವು ಕಡಿಮೆ ಕೊಟ್ಟಿದ್ರಿ ಅದಕ್ಕೆ ನೀವು ಕ್ರಿಮಿನಲ್ ಮೈಂಡೆಡ್ ಅನ್ನೋ ಅನ್ನೋ ಮುಖಾಂತರ ಇವತ್ತು ದಿವಸ ಅವ್ರ ಮೇಲೆ ಎಫ್ಐಆರ್ ಅನ್ನು ಅಧ್ಯಕ್ಷರ ಮೇಲೆ ಚೇರ್ಮನ್ ಮೇಲೆ ವೈಸ್ ಚೇರ್ಮನ್ ಆಡಳಿತ ಎಫ್ಐಆರ್ ಅನ್ನು ಮಾಡಿದ್ದು ಬಹುಶಃ ಅವ್ರ ಗಮನಕ್ಕೆ ಐತೋ ಇಲ್ಲಿ ಗೊತ್ತಿಲ್ಲ ನನಗೂ ಗಮನಕ್ಕೆ ಬಂದಂತ ಸಂದರ್ಭ ಈ ವಿಷಯಗಳು ಮಾತಾಡ್ತಾರೆ ಎಸ್ ಸರ್ ಬೆಳಗಾವಿ ಡಿಸ್ಟ್ರಿಕ್ಟ್ ಒಳಗಡೆ ಕತ್ತಿ ಮಣಿತನ ಮೇಲೆ ಆ ಕಡೆ ಈ ಕಡೆ ಕ್ಷೇತ್ರದ ಮುಗಿಬಿಡಕ್ಕೆ ಕಾರಣ ಏನ್ ಸರ್ ಬೇಬೆಷ್ಟೋ ರೀಸನ್ ದಿವಂಗತ ನಮ್ಮ ಅಣ್ಣ ಉಮೇಶನ ಕತ್ತಿ ಇಲ್ಲದ ಒಂದು ಕಾರಣ ಆದ್ರೆ ನಮ್ಮ ಅಣ್ಣ ಇಲ್ಲ ಅಂತ ತಿಳ್ಕೊಂಡು ಅವ್ರು ಮುಗಿಬಿದ್ದಿದ್ದಾರೆ ಆ ಮುಗಿಬಿದ್ದಂತ ಜನರಿಗೆ ನಮ್ಮ ತಾಲೂಕಿನ ಜನ ದೊಡ್ಡ ಸಾವುಕಾರ ಹೆಂಗಿದ್ದ ಸಣ್ಣ ಸಾವುಕಾರ ಹೆಂಗದನು ಅಥವಾ ಕುಮಾರಣ್ಣ ಪಾಟೀಲ್ ಹೆಂಗದನು ಅಥವಾ ಎ ಬಿ ಪಾಟೀಲ್ ಹೆಂಗದ್ರು ಅನ್ನೋದು ಬರುವಂತ ಇಪ್ಪತ್ತೆಂಟನೇ ತಾರೀಕ ಇಪ್ಪತ್ತೆಂಟನೇ ತಾರೀಕು ಉತ್ತರ ಕೊಡುವ ಮುಖಾಂತರ ಇನ್ನೊಮ್ಮೆ ಹುಕ್ಕೇರಿ ತಾಲೂಕಿನಲ್ಲಿ ಕಣ್ಣು ಎತ್ತಿ ನೋಡುವಾರು ಅಂತ ಒಂದು ಸ್ಥಿತಿಗೆ ಅವ್ರ ನಿಮ್ ಪೆನಲ್ ದಿಂದ ಎಷ್ಟು ಜನ ಆಚೆ ಬರ್ತಾರೆ ಸರ್ ಎಲ್ಲರೂ ಹಚ್ಬೋದು ಹದಿನೈದು ಹದಿನೈದು ಜನ ನಮ್ ಪೆನಲ್ ದಿಂದ ಆಚಾರ